ಇನ್ನು ನಟ ದೇವರಾಜ್ ಅವ್ರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಇದೊಂದು ಅತಿ ದೊಡ್ಡ ನೋವಿನ ಸುದ್ದಿ, ಆಘಾತಕಾರಿಯಾದ ಸುದ್ದಿ. ಸದ್ಯ ದೇವರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದ್ರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟ ದೇವರಾಜ್ ಅವರು ತಮ್ಮ ಯೂಟ್ಯೂಬ್ ಚಾನಲ್ ಖಾತೆಯಲ್ಲಿ ಒಂದು ಸಾಕಷ್ಟು ನಟನೆ ಕೂಡ ಮಾಡೋದ್ರ ಮೂಲಕ ತಮ್ಮ ದೇಹದ ಸಾಕಷ್ಟು ನಟನೆ ಕೂಡ ಮಾಡ್ತಿದ್ರು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ನಿಧನರಾಗಿರೋದು ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ದೇವರಾಜ್ ಪಟೇಲ್ ಅವರು ಮೂಲತಃ ಜಾರ್ಖಂಡ್ ಅವರಾಗಿದ್ದು ಮುಂಬೈನಲ್ಲಿ ಒಂದು ಕಾರ್ಯಕ್ರಮದ ಈವೆಂಟ್ಗೆ ಬಂದಿದ್ದರು. ಇತ್ತೀಚೆಗೆ ಸಲ್ಮಾನ್ ಖಾನ್ ಸಿನಿಮಾ ಮತ್ತು ಶಾರುಖ್ ಖಾನ್ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ದನ್ನು ಕೂಡ ಹೇಳ್ಕೊಂಡಿದ್ರು. ಇನ್ನು ಜವಾನ್ ಸಿನಿಮಾದಲ್ಲಿ ಕೂಡ ಅಭಿನಯ ಸಹ ಮಾಡಿದರು. ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಹೊಂದಿರುವಂಥ ಯೂಟ್ಯೂಬ್ ಚಾನಲಲ್ಲಿ ಅವರು ಅವರು ತಮ್ಮ ದೇಹದಿಂದಲೇ ಕಾಮಿಡಿ ಶೋಗಳು ಮಾಡೋದ್ರ ಮೂಲಕ ಎಲ್ಲರ ಜನರ ಪ್ರೀತಿ ಗಳಿಸಿದರು. ಸಿನಿಮಾಗಳಲ್ಲೂ ಕೂಡ ಒಳ್ಳೊಳ್ಳೆ ಅವಕಾಶ ಬಾಲಿವುಡ್ಡಲ್ಲಿ ಕೂಡ ಒದಗಿ ಬಂದಿತ್ತು. ಇದನ್ನು ತುಂಬಾ ಸಂತೋಷದಿಂದ ಹೇಳಿಕೊಳ್ತಿದ್ರು. ಕೇವಲ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಒಳ್ಳೆಯ ಸಂಭಾವನೆ ಕೂಡ ಪಡೀತದಂತೆ ಈ ನಟ ಇದೀಗ ಕಾರಿನಲ್ಲಿ ಬರುವಂಥ ಸಂದರ್ಭದಲ್ಲಿ ಮುನ್ ಮುಂಭಾಗದಿಂದ ಬರ್ತಿದ್ದಂಥ ಲಾರಿಗೆ ಹೊಡೆದು ಸ್ಥಳದಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ ದೇವರಾಜ್ ಪಟೇಲ್ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಇಡೀ ಬಾಲಿವುಡ್ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಮತ್ತು ಮಲಯಾಳಂ, ತಮಿಳಲ್ಲೂ ಕೂಡ ಅವಕಾಶ ಸಿಕ್ಕಿದ್ದರ ಬಗ್ಗೆ ಇತ್ತೀಚೆಗೆ ತಾನೇ ಅವ್ರ ಯೂಟ್ಯೂಬ್ ಖಾತೆಯಲ್ಲಿ ಹೇಳ್ಕೊಂಡಿದ್ರು. ಆದರೆ ಇಂಥ ದುರಂತ ಅಂತ್ಯ ಕಂಡಿರೋದು ಭಾಳ ನೋವಿನ ಸುದ್ದಿ ಅಂತ ಹೇಳ್ಬೋದು. ಏನಿರೋ ಆತ್ಮಕ್ಕೆ ಶಾಂತಿ ಸಿಗಲಿ.